ನೀವು ಇಲ್ಲಿ ತನ ಇಂಥವು ನಾರ್ಮಲ್ ಸ್ಲ್ಯಾಬ್ ನೋಡಿರ್ಬೇಕು, ಆಜು ಬಾಜು ಭೀಮ ಕಾಲಮ. ಖರೆ ನಿಮಗೆ ಬಾಹುಬಲಿ ಸ್ಲ್ಯಾಬ್ ಬಗ್ಗೆ ತೋರಿಸ್ತೀನಿ. ಈ ಬಾಹುಬಲಿ ಸ್ಲ್ಯಾಬ್ ನೋಡ್ರಿ, ಮೂವತ್ತು ಫುಟ್ ಅಗಲಕ್ಕ ಒಂದು ಅರವತ್ತರಿಂದ ಎಪ್ಪತ್ತು ಫುಟ್ ಉದ್ದಕ್ಕೆ ಐತಿ ಇದು. ಯಾವುದೇ ಬೀಮ್ ಇಲ್ಲ, ಏನಿಲ್ಲ. ಇವು ಕೆಂಪು ಪಟ್ಟಿಗಳು ಅದಾವ, ಅವು ಎದಕ್ಕೆ ಬರ್ತಾವ, ಅದ್ರಿಂದ ಏನು ಬಾಹುಬಲಿ ಆಗ್ತೈತಿ ಮುಂದೆ ನೋಡಕತ್ತೀರಿ. ಇದು ಸ್ಟ್ರ್ಯಾಂಡ್ ಅತ್ತಾರು ಇಲ್ಲ ಟೆಂಡಾನ್ ಅಂತ ಅದಾರ. ಇದ ಇದ ಮೇನ್ ಬಾಹುಬಲಿ ಸ್ಲ್ಯಾಬ್ ತಾಕತ್ ಕುಡ್ದು ಇದ. ಇದು ಸ್ಟಾರ್ಟಿಂಗ್ ಪಾಯಿಂಟ್. ಇದನ್ನ ಹಿಂಗ್ಯಾಕೆ ಮಾಡಿರ್ತಾರ ಅನ್ನೋದು ಮುಂದೆ ಹೇಳ್ತೀನಿ ನಾ. ಇದು ವಯರ ಹಿಂಗ್ಯಾಕೆ ಬಿಚ್ಚಿರ್ತಾರ ಅಂತೇಳಿ. ಇದು ಆ ಸ್ಟ್ರ್ಯಾಂಡ್ ಏನಿರ್ತೈತಿಲ್ಲ, ಈ ಪೈಪ್ನಾಗ ಹಾಕ್ತಾರ ಅದು. ಸೊ ಇದು ಒಂದ್ side anchor guide, anchor block, ಇವು ಅದನ್ನ ಹಿಡ್ಕೊಂಡು ಇಟ್ಕೊಳಕ. ಅದೇನ್ ಟೆಂಡಾನ್ ಅಂತೀರಿ, ಸ್ಟ್ರ್ಯಾಂಡ್ ಅಂತಿರಲ್ಲ ಅದನ್ನ. ಇದು ಆಂಕರ್ ಇದನ್ ಮಾಡಕ ವೆಜ್ ಗ್ರಿಪ್ ಅಂತ ಒಂದ್ ಬರ್ತೈತಿ. ಇದು ಗಚ್ಚಿ ಹಿಂಗ್ ಹಿಡ್ಕೊಳಕ ಅದ. ಅದೇನ್ ಸ್ಟ್ಯಾಂಡ್ ಇರ್ತೈತಿಲ್ಲ ಅದ. ಈ ಟೈಪ್ ವೆಜ್ ಬ್ಲಾಕ್ ಒಳಗ್ ಕುಂಡಿರ್ತಾವ, ಅದ್ ಹಂಗ್ ಗ್ರಿಪ್ ಮಾಡ್ಕೋತೈತಿ. ನೀವು ಮನುಷ್ಯ ನೋಡ್ರಿ, ಆಲ್ರೆಡಿ ಕಾಂಕ್ರೀಟ್ನ್ಯಾಗ ಆ ಸ್ಟ್ಯಾಂಡ್ ಹಾಕಿದ್ರು. ಈಗ ಏನೈತಿ, ಅದನ್ನ ಸ್ಲ್ಯಾಬ್ನ ಬಾಹುಬಲಿ ಮಾಡ್ಬೇಕು ಅಂದ್ರ ಅದಕ್ಕೆ ತಾಕತ್ ಕೊಡ್ಬೇಕಂದ್ರ ಏನಪ್ಪಾ ಏನು ಮಾಡ್ಬೇಕು, ಆ ಪ್ರೊಸೀಜರ್ ಇವ್ ಮಾಡಕತ್ತಾನ. ಈಗ ಬ್ಲಾಕ್ ಹಾಕಿದ, ಬ್ಲಾಕ್ ಹಾಕಿ ಅವು ಗ್ರಿಪ್ ಅದಾವು, ಆ ಗ್ರಿಪ್ಗಳನ್ನ ಒತ್ತಿ ಈಗ ಹೈಡ್ರಾಲಿಕ್ಲೆ ಅದಕ್ಕೆ ಪ್ರೆಷರೈಸ್ ಮಾಡ್ತಾರ, ಟೆನ್ಷನ್ ಕೊಡ್ತಾರ ಅದಕ್ಕೆ. ನಾರ್ಮಲ್ ವೈರ್ ಏನೈತದ ಅದು ವೈರ್ ಕಂಪ್ಲೀಟ್ ಟೆನ್ಷನ್ ಕೊಟ್ಕೊಳ್ಳೆ ಅದು ವಯ ಸ್ಲ್ಯಾಬ್ ಥಿಕ್ನೆಸ್ ಏನೈತಿ ಸೇಮ್ ಥಿಕ್ನೆಸ್ಗೆ ಬರೀ ನಿಮ್ದು ಆರ್ ಸಿ ಸಿ ಇದ್ರೆ ಏನು ಇದನ್ನ ಸಿಗ್ತೈತಿಲ್ಲ ಅದಕ್ಕೆ ಸ್ಟ್ರೆಂತ್, ಅದ್ರದ್ದು ಆಲ್ಮೋಸ್ಟ್ ಎರಡು ಪಟ್ಟು ನಿಮಗೆ ಸ್ಟ್ರೆಂತ್ ಸಿಗ್ತೈತಿ ಇದ್ರೊಳಗೆ. ಇಲ್ಲಿ ಟೆಂಡನ್ ನೋಡಕತ್ತಿರ್ಬೇಕು, ಇಲ್ಲಿ ಪ್ರೆಷರ್ ಕೊಟ್ಟಂಗೆ ಕೊಟ್ಟಂಗ ಒಂದು ಮಷೀನ್ ಒಂದ್ ಸ್ವಲ್ಪ ಹೊರಗೆ ಬರಾಕತ್ತೈತಿ ಅಂತ. ಇಲ್ಲಿ ನೋಡ್ರಿ ಪ್ರೆಷರ್ ಮಷೀನ್ ಇನ್ನೊಂದ್ ಸ್ವಲ್ಪ ಕ್ಲೀನ್ ಆಗಿ ತೋರಿಸ್ತೀನಿ. ಪ್ರೆಷರ್ ಮಷೀನ್ ಒಳಗೆ ಹೆಂಗ್ ಪ್ರೆಷರ್ ಅಪ್ಲೈ ಮಾಡಕತ್ತಾರ ಅಂತ ಹೇಳಿದ್ರೆ, ಇಲ್ಲಿ ನೋಡ್ರಿ ಪ್ರೆಷರ್ ಗೇಜ್ನಾಗ ರೀಡಿಂಗ್ ನೀವು ನೋಡಕತ್ತಿರ್ಬೇಕು. ರೀಡಿಂಗ್ ಸಣ್ಣಂಗೆ ಮ್ಯಾಗ ಹೊಂಟೈತದ, ಸೇಮ್ ಸಿಮಿಲರ್ ಆಗಿ ಪ್ರೆಷರ್ ಕೊಡಕತ್ತ ನಾವ. ನೋಡ್ರಿ ಕಂಪ್ಲೀಟ್ ಆಗಿ ಪ್ರೆಷರ್ ಕೊಟ್ಟವ. ಇಲ್ಲಿ ನಾಲ್ಕುನೂರು ಯೂನಿಟ್ ತನ ಅವ್ರದ್ದು ನಾರ್ಮಲ್ ಪ್ರೆಷರ್ ಕೊಡು. ಇಲ್ಲಿ ಈ ಸೈಟಿಗೆ ರಿಕ್ವೈರ್ಡ್ ಅಷ್ಟೈತಿ, ಅಷ್ಟು ಪ್ರೆಷರ್ ಕೊಡ್ಬೇಕು ಅವ್ರು. ಇಲ್ಲಿ ನಾ ಇದ್ರ ಡೀಟೇಲ್ ಐತಿ ನೋಡ್ರಿ. ಇಲ್ಲಿ ಸ್ಟ್ರ್ಯಾಂಡ್ ಬರ್ತಾವ, ವೆಜ್ ಗ್ರಿಪ್, ಆಂಕರ್ ಬ್ಲಾಕ್. ಈ ಗ್ರೌಟಿಂಗ್ ಒಂದು ಮಾಡ್ತಾರ ಅವ್ರು. ಗ್ರೌಟಿಂಗ್ ದಿಂದ ಅದಕ್ಕೇನೈತಿ, ಒಂದ್ಸರಿ ಇದನ್ನೆಲ್ಲ ಇವ್ ಟೆನ್ಷನ್ ಕೊಟ್ಕೊಳ್ಳೆ ಅದ್ ಏನ್ ಇದನ್ನ ಇರ್ತೈತಿಲ್ಲ ಟೆಂಡಾನ್ಕ, ಟೆಂಡಾನ್ ಆ ಟೆನ್ಷನ್ ಒಳಗೆ ಇರ್ತೈತಿ. ಒಂದ್ಸಲ ಗ್ರೌಟಿಂಗ್ ಮಾಡ್ಬಿಟ್ರೆ ಆ ಜಾಗದಾಗ ಅದು ಫಿಕ್ಸ್ ಆಗಿಬಿಡ್ತೈತಿ. ಮುಂದೆ ಯಾವುದೇ ಟೈಮ್ನಾಗೂ ಒಂದ್ ಸ್ವಲ್ಪ ಸಣ್ಣ ಪುಟ್ಟ ಡ್ಯಾಮೇಜಸ್ ಆದ್ರೂ ಅದು ಕವರ್ ಮಾಡ್ಕೊತೈತಿ. ಮತ್ತು ಅದು ಗ್ಯಾಪ್ ಅಲ್ಲಿ ಇರಬಾರ್ದು ಅಂತ ಹೇಳಿ ಅದು ಒಂದ್ಸರಿ ಆಗ್ಬಿಟ್ರೆ ಅದು ಫಿಕ್ಸ್ ಅದು.
ಅದು ಫೈನಲ್ ಪ್ರೊಸೀಜರ್, ಅದು ಗ್ರೌಟಿಂಗ್ ಮಾಡೋದಕ್ಕೆ. ಇದು ಇಲ್ಲಿ ನೋಡ್ರಿ, ಪ್ರೆಷರ್ ಕೊಡಾಕತ್ತಾರ. ಇನ್ನೊಂದ್ಸಲ ತೋರಿಸ್ತೇನೆ. ಪ್ರೆಷರ್ ಕೊಟ್ಟಾಗ ಹಂಗೆ ಇದನ್ನ ಆಗ್ಬಿಡ್ತೈತೆ. ಈಗ ಬ್ಲಾಕ್ ಅಂತಾಗ ಕಂಪ್ಲೀಟ್ ಆಗಿ ಒಳಗೆ ಹೋಗ್ಬಿಟ್ಟೈತೆ. ಈಗ ಮತ್ತೊಮ್ಮೆ ಇನ್ನೊಮ್ಮೆ ಪ್ರೆಷರ್ ಅಪ್ಲೈ ಮಾಡಕತ್ತಾರ ನಾವು. ಸೇಮ್ ಅದು ಫೋರ್ ಟೆನ್ ಯೂನಿಟ್ ಏನೈತೆ ಅವ್ರದ್ದು, ಆ ಯೂನಿಟ್ಗೆ ಪ್ರೆಷರ್ ಅಪ್ಲೈ ಮಾಡಕತ್ತಾರ ನಾವು. ಇಷ್ಟು ಮಾಡಿಬಿಟ್ರೆ ಸಾಕು, ನಿಮ್ಮ ರೆಸಿಡೆನ್ಷಿಯಲ್ ಬಿಲ್ಡಿಂಗ್ಗಳಿಗೆ ತರ್ಟಿ ಫೋರ್ಟಿ ಒಳಗೆ ಭೀಮ ಬೇಕಾಗಂಗಿಲ್ಲ. ಇದು ನೋಡ್ರಿ ಗ್ರೌಟಿಂಗ್ ಮಷಿನ್. ನಿಮ್ಗೆ ಹೇಳಿದ್ನ ಗ್ರೌಟಿಂಗ್ ಮಾಡೋದು. ಇಲ್ಲಿ ಗ್ರೌಟಿಂಗ್ ಏನು ಪೈಪ್ ಬಿಟ್ಟಿರ್ತಾರೆ, ಇಲ್ಲಿ ಗ್ರೌಟಿಂಗ್ ಮಾಡಿ ಸಿಮೆಂಟ್ ಗ್ರೌಟಿಂಗ್ ಮಾಡಿರ್ತಾರೆ. ಸಿಮೆಂಟ್ ಹೊರಗೆ ಎಕ್ಸಸ್ ಸಿಮೆಂಟ್ ಏನೈತೆ ಹೊರಗೆ ಬರುತ್ತಾನೆ ಗ್ರೌಟಿಂಗ್ ಮಾಡ್ತಾರೆ. ನೀವು ಮಾಡಿದ್ರೆ ಸಾಕು, ನಿಮ್ಗೆ ಈ ಥರ ಬಾಹುಬಲಿ ಸ್ಲ್ಯಾಬ್ ನೀವು ರೆಡಿ ಮಾಡ್ಕೋಬೋದು. ಸೊ ನಿಮಗೆ ಇಷ್ಟ ಆದರೆ ಏನು ಮಾಡ್ಬೇಕು ಗೊತ್ತೈತಿ.